ನಮಸ್ತೆ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ, ಅಸ್ಮತ್ಪರಮಗುರುಭ್ಯೋ ನಮಃ, ಶ್ರೀಮತೇ ರಾಮಾನುಜಾಯ ನಮಃ.
ನಮಸ್ತೆ.
ನಮಸ್ತೆ.
ಹಾಗೆ ಆ, ಜಾತ್ರೆ ಮಹಿಮೆ ಏನು ಅಂತ ಒಂದು ತಿಳಿಸ್ಕೊಡ್ಬೇಕು, ಉಚ್ಚಂಗಿ ದೇವಿ ಹಾಗೆ ಮಾತಂಗಿ ದೇವಿದು.
ಜಾತ್ರಾ ವಿಶೇಷವಾಗಿ ಸುಮಾರು ಪುರಾತನವಾಗಿರ್ತಕ್ಕಂಥ ಇತಿಹಾಸ ಇದೆ. ಹೇಳಲಿಕ್ಕೆ ನಮಗೂ ಸಹ ಹಸದಲ್ಲ, ಅಪಾರವಾಗಿರ್ತಕ್ಕಂಥ ಮಹಿಮೆಯಲ್ಲಿ ಇಲ್ಲಿ ಶ್ರೀತರಾಗಿರ್ತಕ್ಕಂಥ ರಂಗಸ್ವಾಮಿಯವರು ಪ್ರಧಾನ ದೇವಸ್ಥಾನದ ಪದಾಧಿಕಾರಿಗಳು, ಅವರೇ ಕಾರ್ಯದರ್ಶಿಗಳು, ದೇವಸ್ಥಾನದಲ್ಲಿ ಎಲ್ಲ ನಿರ್ವಹಣೆ ಮಾಡ್ತಕ್ಕಂಥ ಅಂತ ಪ್ರಧಾನ ಆಗಮಿಕರನ್ನ ಅರ್ಚಕರನ್ನ ಕಳ್ಕೊಂಡಿದೀವಿ. ಅವ್ರು ಏನ್ ತಳಹದಿಯಲ್ಲಿ ಹಾಕೊಟ್ಟಿದ್ರು, ನಿನ್ನೆ ಮೊನ್ನೆಯಿಂದ ಬಂದಿರತಕ್ಕಂಥ ದೇವಾಲಯ ಇದೆಲ್ಲ ಸುಮಾರು ಒಂದು ಮೂವತ್ತೈದು ವರ್ಷಗಳ ಹಿಂದಿನಿಂದ ಚಿಕ್ಕದಾಗಿ ಬಂದಿದೆ. ತುಂಬಾ ಚಿಕ್ಕದು ಅಂದ್ರೆ ನಾವು ಸಹ ಆವಾಗ ನಮ್ಮ ಗುರುಗಳಾಗಿರ್ತಕ್ಕಂಥ ಸವ್ಯಸಾಚಿ ಸ್ವಾಮಿ ಬಂದಾಗ ದೇವಾಲಯವನ್ನ ಏನಾದ್ರು ಮಾಡಿ ಯಾವ ರೀತಿಯಲ್ಲಿ ಕ್ಷೇತ್ರದ ಮಹಿಮೆ ಇದೆ, ಹೇಗಿದೆ ಅಂತ ಹೇಳಿ ವಿಚಾರ ಮಾಡುವಾಗ ನಮ್ಮ ಪರಮ ಪೂಜ್ಯ ಶ್ರೀ ಸವ್ಯಸಾಚಿ ಸ್ವಾಮಿಗಳೇ ಇಲ್ಲಿ ಪಾದಾರ್ಪಣೆ ಆಗಿದೆ, ಅವರೇ ಬಂದಿದ್ರು. ಸ್ಥಳ ಪರಿಶೀಲನೆ ಮಾಡಿದಾಗ ಇಲ್ಲಿನ ಅರ್ಚಕರು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಹೆಂಚಿನ ಮನೆಯಲ್ಲಿದ್ರು. ಅವರು ಅವ್ರ ಶ್ರೀಮತಿಯವರು, ಅವರಿಗೆ ಪ್ರೇರಣೆ ಆಗಿದೆ. ಅಮ್ಮ ಏನು ದುರ್ಗದಲ್ಲಿ ಇದ್ದಳೋ ರಾಜಮಾತಾ ಉಚ್ಚಂಗಿಯವರ ಅನುಗ್ರಹ ನಾನು ಇಲ್ಲಿ ಬರ್ತೀರಿ, ಇಲ್ಲಿ ನೆಲೆಯಾಗ್ಬಿಡ್ತೀರಿ, ಇಲ್ಲಿ ಮಲಸದ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ಮತ್ತು ದಾಸರ ಇರ್ತಕ್ಕಂಥ ಎಲ್ಲ ಭಕ್ತ ಮಹಾಶರನ್ನ ಎಲ್ಲೂ ಸಹ ಒಂದು ಗೂಡಿಸಿ ಇಲ್ಲಿ ನಾನು ಅವ್ರ ದರ್ಶನ ಬಾಕಿ ಕೊಡ್ಬೇಕು ಅಂತ ಹೇಳಿ ಅವರ ಪ್ರೇರಣೆ ಆಗಿದೆ. ಎಲ್ಲಿ ರಾಜಮಾತಾ ಉಚ್ಚಂಗಿಯವರು ಎಲ್ಲಿ ದುರ್ಗದಲ್ಲಿ ಇದ್ರೋ ಅವರ ಅನುಗ್ರಹ ಆ ಇವತ್ತಿನ ಏನ್ ಕಳ್ಕೊಂಡು ರಂಗಸ್ವಾಮಿಯವರ ಅವ್ರು ಕಳ್ಕೊಂಡು ಅವ್ರಿಗೆ ಅವ್ರ ಪ್ರೇರಣೆ ಆಯ್ತು. ಅವರು ದಿನೇ ದಿನೇ ಹಾಗೆ ಸಣ್ಣದಾಗಿ ಚಿಕ್ಕದಾಗಿ ಅಮ್ಮನ ಭಾವಚಿತ್ರ ಇಟ್ಕೊಂಡಿದ್ರು. ಭಾವಚಿತ್ರ ಇಟ್ಕೊಂಡು ಅವರಿಗೆ ಧೂಪ ದೀಪ ಆರಾಧನೆ ಮಾಡ್ಕೊಂಡು ಬರ್ತಾ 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 ಹಾಗೆ ದೇವಸ್ಥಾನ ದಿನೇ ದಿನೇ ಅಭಿವೃದ್ಧಿ ಬಂತು. ಅವ್ರಿಗೆ ಅಮ್ಮ ಶೀಘ್ರವಾಗಿ ಅಷ್ಟು ಬೇಗ ಒಲಿತಾರೆ ಅಂತ ಯಾರು ಸಹ ಇಲ್ಲಿ ಯಾರು ಸಹ ಅನ್ಕೊಂಡಿರ್ಲಿಲ್ಲ, ಯಾರು ಸಹ ತೀರ್ಮಾನ ಮಾಡಿಲ್ಲ. ತಾಯಿ ಅನುಗ್ರಹ ಶೀಘ್ರ ಅವರು ಒಲಿದು ಬಿಡ್ತು. ಅವ್ರು ಇದೇ ಆಸ್ಥಾನದಲ್ಲಿ ಒಂದು ಸಣ್ಣ ಮನೆ ಇದ್ರು, ಅದೇ ಆಸ್ಥಾನದಲ್ಲಿ ಒಂದು ರತ್ನ ಕಂಬಳಿ, ಅಂದ್ರೆ ಕಂಬಳಿ ಅಂದ್ರೆ ಈಗಿನ ಕಂಬಳಿಯಲ್ಲಿ ಹಾಕೊಂಡು ಕೂತ್ಕೊಂತಾ ಇದ್ರು. ಅಮ್ಮನ ಏನು ಅನುಗ್ರಹ ಆಗ್ತಿತ್ತೋ, ಏನು ಕಷ್ಟ ಹೇಳ್ಕೊಂಡು ಬರ್ತಿದ್ರು, ಆ ಕಷ್ಟವನ್ನ ಆಯ್ತು ಹೋಗುತ್ತೆ, ಅಮ್ಮ ನಡೆಸ್ಕೊಡ್ತೇವೆ ಅಂತ ಹೇಳಿದಾಗ ಅವ್ರ ಅದೇ ಹಾಗೆ ಅದೇ ರೀತಿ ಆಗ್ತಾ ಇತ್ತು. ಅಮ್ಮನ ಅನುಗ್ರಹ ದಿನೇ ದಿನೇ ದೇವಾಲಯ ಸಹ ಇಲ್ಲಿ ಚಿಕ್ಕದಾಗಿರ್ತಕ್ಕಂಥ ದೇವಾಲಯ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ವಿರಾಜಮಾನವಾಗಿ ಅಮ್ಮ ಎಲ್ಲೂ ಸಹ ಕೈ ಬೀಸಿ ಕರೀತಾ ಇದ್ದಾರೆ. ಈ ದಿನ ಅವಳ ವಿಚಾರ ಹೇಳಲಿಕ್ಕೆ ನಮಗೆ ಅಸದಲ್ಲ, ಹೇಳಲಿಕ್ಕೆ ಆಗೋದಿಲ್ಲ. ಏನು ಅವರ ಒಂದು ಆಸೆ ಆಕಾಂಕ್ಷೆಗಳಿತ್ತೋ ಅದೆಲ್ಲವೂ ಸಹ ಆ ತಳಹದಿಯನ್ನು ಹಾಕೊಂಡು ಹೋಗಿದ್ರೆ, ಆ ತಳಹದಿಯಲ್ಲಿ ಅವ್ರ ಪುತ್ರ ಆಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ನಾವು ರಾಕೇಶ್ ಶರ್ಮಾ ಅವರು ಸಹ ಆ ತಂದೆಯವರ ಪರಿಪಾಲನೆಯನ್ನ ಹಾಗೆ ಉಳಿಸ್ಕೊಂಡು ಹೋಗ್ತಾರೆ. ಅವ್ರ ಜೊತೆಯಲ್ಲೇ ಅವ್ರ ಮಾತೃಶ್ರೀ ತಾಯಿಯವರು ಲಲಿತಮ್ಮನವ್ರ ಶ್ರಮ ತುಂಬಾ ಇದೆ ಇಲ್ಲಿ.
ಮಗನಿಗೆ ತಿದ್ದಿ ತೀಡಿ ತಂದೆ ಈಗ ಈ ರೀತಿಯಾಗಿ ದೇವಾಲಯವನ್ನು ಅಭಿವೃದ್ಧಿ ಮಾಡಿಸ್ಕೊಂಡು ಹೋಗ್ತಾ ಇದ್ರಪ್ಪ, ಹಾಗೆ ನೀವು ಸಹ ಅದನ್ನು ಬಿಡಬಾರ್ದು, ನಡೆಸ್ಕೊಂಡು ಹೋಗು ಅಂತೇಳಿ ಅವ್ರ ಪುತ್ರ ಆಗಿರ್ತಕ್ಕಂಥ ರಾಕೇಶ್ ಸಹ ಅದನ್ನೇ ತಳಾದಿ ಹಾಕ್ಕೊಂಡು ಹೋಗಿದ್ರೆ, ಹಾಗೆ ಅವರು ಸಹ ಅದನ್ನೆಲ್ಲ ಪರಿಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ರೆ, ನಾವು ಸಹ ಏನು ಅಮ್ಮ ಪ್ರತಿಷ್ಠಾಪನೆ ಆಯ್ತೋ ಅಂದಿನ ದಿನದಿಂದ ಇಂದೂ ಸಹ ನಾವು ತಪ್ಪದೆ ಪ್ರತಿ ವರ್ಷ ಸಹ ಇಲ್ಲಿ ಬರ್ತಾ ಇದೀವಿ. ಈ ರಾಜಮಾತ ಉಚ್ಚಂಗಿ ದೇವರ ವಾರ್ಷಿಕೋತ್ಸವ ಎಲ್ಲ ನಮ್ಮ ಸ್ನೇಹಿತರು ಋತ್ವಿಕರು ಸಹ ಸೇರ್ಕೊಂಡು ಅಮ್ಮನ ವರ್ಧಂತಿ ಮಹೋತ್ಸವವನ್ನ ಹಾಗೆ ನಡೆಸ್ಕೊಂಡು ಹೋಗ್ತಾ ಇದೀವಿ. ಆ ರೀತಿಯಾಗಿ ಅವರ ವಿಚಾರ ಹೇಳಲಿಕ್ಕೆ ಅಸದಲ ಇದ್ರೆ, ಅಸದಲ ನಮ್ಮಲ್ಲಿ ಏನೋ ಸಹ ವಿಚಾರಗಳಿದ್ರೆ ನಾವು ಕೇಳಿದ್ರೆ ಇನ್ನು ನಮಗೆ ಗೊತ್ತಿರತಕ್ಕಂಥ ವಿಚಾರವನ್ನ ನಾನ್ ತಿಳಿಸ್ತೀನಿ. ಇನ್ನು ಉಳಿದ ವಿಚಾರ ಅವ್ರ ತಂದೆ ತಾವೇ ಹೇಳ್ಕೊಟ್ಟಿದ್ರು ಇಲ್ಲೇ ನಮ್ಮ ದೇವಸ್ಥಾನದ ಪದಾಧಿಕಾರಿಗಳು ಅವರಿದ್ದಾರೆ, ಅವರ ಮುಖೇನ ನೀವು ತಿಳ್ಕೋಬಹುದು.
ಸರಿ ಗುರುಜಿ. ಹಾಗೆ ಇನ್ನಷ್ಟು ವಿಚಾರ ಅಂದ್ರೆ ಈಗ ಜಾತ್ರಾ ಮಹೋತ್ಸವದಲ್ಲಿ ಏನೇನ ಕಾರ್ಯಕ್ರಮ ಅನ್ನೋದು ನಡೆಯುತ್ತೆ ಅನ್ನೋದು ತಿಳ್ಕೊಬೇಕಿತ್ತು.
ಹಾಗೆ ಜಾತ್ರಾ ಮಹೋತ್ಸವದಲ್ಲಿ ಇವರು ತಂದೆಯವರಿದ್ದಾಗ ಐದು ದಿನಗಳ ಕಾಲ ಕಾರ್ಯಕ್ರಮ ನಡೀತಾ ಇತ್ತು. ಐದು ದಿನ ಕಾರ್ಯಕ್ರಮದಲ್ಲಿ ಪ್ರಥಮ ದಿನ ಗಂಗೆಯ ದೇವತೆ ದೊಡ್ಡ ಸಡಗರ, ಅದು ಸುಮಾರು ನೂರಾರು ಹೆಣ್ಣು ಮಕ್ಕಳು ಬರ್ತಾ ಇದ್ರು. ಹೊರಗಡೆ ಇವರೇ ದೇವಸ್ಥಾನದ ಒಂದು ಬೋರನ್ನ ಹಾಕ್ಸಿದ್ರು. ಅಲ್ಲಿ ಒಳ್ಳೆ ಜಲ ಸಿಕ್ಕಿತ್ತು. ಇಡೀ ಏನು ಮಲಸಂದ್ರ ಏರಿದ್ರೆ ಇರಲ್ಲ, ಅಷ್ಟು ಅಮ್ಮನ ಕೃಪೆನೋ ಗೊತ್ತಿಲ್ಲ, ಅಷ್ಟು ನೀರು ಸಮುದ್ರ ಆಕಾರವಾಗಿ ಬಂತು. ಅದು ಸುಮಾರು ಒಂದ್ ನಾನೂರ ಎಂಬತ್ತಡಿ ತೋ ಅದನ್ನ ಕೊರೆದಿದ್ದು ಅಂತ ಹೇಳ್ತಾರೆ ಇವ್ರ ತಂದೆಯವರು. ಅಷ್ಟೇ ನಾನೂರ ಎಂಬತ್ತಡಿಗೆ ಸಮುದ್ರಾಕಾರವಾಗಿ ಆ ಸಮುದ್ರದ ಅನುಗ್ರಹ ಆಗಿತ್ತು, ಧಾರಾಕಾರ ನೀರ್ ಬರ್ತಾ ಇತ್ತು. ಅಲ್ಲಿಂದ ಆ ಗಂಗೆ ತೆಗೆದುಕೊಂಡು ಬಂದು ಒಂದಿನ ಕಾರ್ಯಕ್ರಮ ಮಾಡ್ತಾ ಇದ್ರು. ಎರಡನೇ ದಿನಕ್ಕೆ ಕಂಕಣವನ್ನು ಕಟ್ತಾ, ರಕ್ಷಾಬಂಧನ ಅಂತೇಳಿ ಕಂಕಣವನ್ನು ಕಟ್ತಾ ಇದ್ರು. ಧ್ವಜಾರೋಹಣ ಇತ್ಯಾದಿ. ಮತ್ತೆ ಮುಸ್ಸಂಗಣ ಅಂದ್ರೆ ಮುತ್ತ ಮಣ್ಣು, ಒತ್ತದ ಮಣ್ಣ ತೆಗೆದುಕೊಂಡು ಬಂದು ಸಂಗ್ರಹಣ ಮಾಡ್ತಾ ಇದ್ರು ಮೂರನೇ ದಿನಕ್ಕೆ. ನಾಲ್ಕನೇ ದಿನಕ್ಕೆ ಸಂಜೆ ಆ ಗೋಧು ಲಗ್ನದಲ್ಲಿ ಇಲ್ಲಿ ವಾಸುದೇವ ಪುಣ್ಯಾಹ, ರಕ್ಷಾ ಬಂಧನ, ಕಲಶಗಳ ಆರಾಧನೆ. ಅವ್ರ ತಂದೆ ಇದ್ದಾಗ ಆ ಐನೂರು ಕಲಶಗಳ ಸ್ಥಾಪನೆ ಮಾಡ್ತಾ ಇದ್ದು, ಕಲಶಗಳ ಆರಾಧನೆ ಆಗ್ತಾ ಇತ್ತು, ರಕ್ಷಾಬಂಧನ ಆಗ್ತಾ ಇತ್ತು. ವಿಶೇಷವಾದ ಸಂಜೆ ವಿಶ್ವಕ್ಸೇನ ಆರಾಧನೆ ಇತ್ಯಾದಿಗಳೆಲ್ಲ ಸಂಜೆ ಕಾರ್ಯಕ್ರಮ ಆಗ್ತಿತ್ತು. ಅದೇ ಮಾರನೇ ದಿನ ಐದನೇ ದಿನಕ್ಕೆ ಪ್ರಾತಃ ಕಾಲದಲ್ಲಿ ನಾಲ್ಕೂವರೆಯಿಂದ ಆರು ಗಂಟೆಗೆ ಅಮ್ಮನಿಗೆ ಫಲಪ್ರತ್ಯಾದ ಅಭಿಷೇಕಗಳಾಗ್ತಾ ಇತ್ತು. ಅಭಿಷೇಕ ಆದ ನಂತರ ಅಮ್ಮನಿಗೆ ಏನು ವೇದಿಕೆಯಲ್ಲಿ ನಿರ್ಮಾಣ ಮಾಡಿದ ಕಲಶಗಳಿಗೆ ಅದಕ್ಕೆಲ್ಲ ಆರಾಧನೆ, ಹಸ್ತಾವಧಾನ ಸೇವೆ ಇತ್ಯಾದಿ ಎಲ್ಲ ಆ ಷೋಡಶ ಉಪಚಾರ ಮಾಡಿ ತದನಂತರ ಯಾಗಶಾಲ ಪ್ರವೇಶ ಆಗ್ತಾ ಇತ್ತು. ಹನ್ನೊಂದು ಹನ್ನೊಂದುವರೆ ಪೂರ್ಣಾಹುತಿ ಆಗ್ತಾ ಇತ್ತು. ಪೂರ್ಣಾಹುತಿ ಆದ ನಂತರ ಆ ಏನು ಕುಂಭಗಳನ್ನ ನಾವು ಸ್ಥಾಪನೆ ಮಾಡಿತ್ತು, ಆ ಕುಂಭಗಳನ್ನ ದೇವಾಲಯ ಪ್ರದಕ್ಷಿಣೆ ಬಂದು ಆ ಕುಂಭಗಳನ್ನ ವಿಮಾನ ಗೋಪುರದಲ್ಲಿ ಕುಂಭಾಭಿಷೇಕ ಮಾಡಿ ಪ್ರಧಾನ ಕುಂಭಗಳನ್ನ ಅಮ್ಮನಿಗೆ ಅಭಿಷೇಕ ಮಾಡಿ ತದನಂತರ ಅಮ್ಮನಿಗೆ ವಸ್ತ್ರ ಅರ್ಪಣೆ ಮಾಡ್ತಾ ಇದ್ರು. ವಸ್ತ್ರ ಅಲಂಕಾರ ಆಗಿ ಪುಷ್ಪಾಲಂಕಾರ ಮಾಡಿ ತದನಂತರ ಒಂದು ಗಂಟೆ ಒಂದೂವರೆಗೆ ಮಹಾ ಮಂಗಳಾರತಿ ಆಗ್ತಾ ಇತ್ತು. ಅದು ಐದು ದಿನಗಳ ಕಾರ್ಯಕ್ರಮ. ಈಗೇನಾಗಿದೆ, ಅವ್ರ ಶಕ್ತಿಯಾನುಸಾರ ಅಮ್ಮ ಏನ್ ಶಕ್ತಿ ಕೊಟ್ಟಿದ್ರು ಬಿಡಬಾರ್ದು ಅಂತ ಹೇಳಿ ಆ ಲಲಿತಮ್ಮನವರು ಅವ್ರ ಪುತ್ರ ಆಗಿರ್ತಕ್ಕಂತ ರಾಕೇಶ್ ಶರ್ಮ ಅವರು ಬಿಡಬಾರ್ದಲ್ಲ, ನಮ್ ತಂದೆಯವರು ತಳವಾದಿ ಹಾಕ್ಬಿಟ್ಟಾಗಿದೆ ಅಂತ ಹೇಳಿ ಈಗ ಮೂರ್ ದಿನ ಕಾರ್ಯಕ್ರಮ ಮಾಡ್ತಾ ಇದ್ರೆ, ಮೂರ್ ದಿನ ಕಾರ್ಯಕ್ರಮ ಗಂಗಾ ಪೂಜೆ, ಅದೇ ಕಲಶಾರಾಧನೆ ಇತ್ಯಾದಿ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಇವತ್ತಿನ ದಿನ ಏನು ಹೋದ ಸಾರಿ ಆ ಪ್ರತ್ಯೇಕ ಹೋಮಗಳು ಮಾಡಿದ್ರು. ಪ್ರತ್ಯೇಕ ಹೋಮ ಅಂದ್ರೆ ನಿಮ್ಗೆ ಗೊತ್ತಿದೆ, ಮೆಣಸಿನಕಾಯಿ ಇತ್ಯಾದಿಗಳನ್ನೇ ಅಮ್ಮನಿಗೆ ಹವಿಸನ್ನು ಕೊಟ್ಟು ಅದು ಹನ್ನೆರಡು ಗಂಟೆ ಪೂರ್ಣಾಹುತಿ ಮಾಡ್ತಾ ಇದ್ರು. ಈ ದಿನ ದುರ್ಗಾ ಹೋಮವನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಬೆಳಸ ಅಮ್ಮನವರಿಗೆ ಪರ ಪಂಚಾಮೃತ ಅಭಿಷೇಕಗಳಾಗಿದೆ. ವಿಶೇಷ ಆ ಹೊಸತವಾಗಿರ್ತಕ್ಕಂಥ ಅಮ್ಮನಿಗೆ ಅಲಂಕಾರ ಆಗಿದೆ, ವಸ್ತ್ರಾಲಂಕಾರ ಆಗಿದೆ, ವಸ್ತು ಮೂರ್ತಿಗಳು ಸಹ ಎಲ್ಲ ಬಂದಿದ್ದಾರೆ. ಅದಾದ ನಂತರ ಈಗ ಹೋಮದ ಕಾರ್ಯಕ್ರಮ ಆಗಿ ಸುಮಾರು ಹನ್ನೊಂದುವರೆಗೆ, ಯಾಕೆಂದ್ರೆ ಈ ದಿನ ವರ್ಣನ ಅನುಗ್ರಹ ಆಗಿದೆ, ತೊಂದರೆ ಆಗುತ್ತೆ ಬರ್ತಕ್ಕಂಥ ಭಕ್ತ ಮಹಾಶಯ ಅಂತೇಳಿ ರಾಕೇಶ್ ಅವರು ಹನ್ನೊಂದುವರೆಗೆ ಪೂರ್ಣಾಹುತಿ ಮಾಡೋಣ ಸ್ವಾಮಿ. ತದನಂತರ ಬರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯಗೆ ಅನ್ನಪ್ರಸಾದ ಅನ್ನಪೂರ್ಣೇಶ್ವರ ಅನುಗ್ರಹ ಇದೆ ಆಗ್ಬೇಕು ಅಂತೇಳಿ ಅವ್ರ ಸಂಕಲ್ಪ. ಹಾಗಾಗಿ ಈ ಎರಡು ದಿನದ ಕಾರ್ಯಕ್ರಮಗಳನ್ನ ಈಗ ಹಮ್ಮಿಕೊಂಡು ಬರ್ತಾ ಇದೀವಮ್ಮ.
ಸರಿ ಗುರುಜಿ, ಆ ಸಾಕಷ್ಟು ವಿಚಾರ ತಿಳಿಸಿದೀರಾ. ಇನ್ನಷ್ಟು ವಿಚಾರ ಏನಂದ್ರೆ, ಇಲ್ಲಿ ಬಂದಿರಂತಹ ಭಕ್ತಾದಿಗಳಿಗೆ ಉಚ್ಚಂಗಿ ಹಾಗೂ ಮಾತಂಗಿ ದೇವಿ ಒಳ್ಳೇದಾಗಿದೆ ಅನ್ನೋದು ಒಂದು ಪವಾಡ ಅಥವಾ ಏನೇನು ವಿಚಾರ ಇಷ್ಟು ದಿನ ನಿಮಗೆ ಏನಾದ್ರು ವಿಚಾರ ಅದ್ರ ಬಗ್ಗೆ ಗೊತ್ತಿದೆ?
ಅಮ್ಮನ ವಿಚಾರ ಹೇಳಲಿಕ್ಕೆ ಎಷ್ಟು ನಾವು ವರ್ಣನೆ ಮಾಡೋದು ಅಸವಲ್ಲ. ಈಗ ಶಕ್ತಿ ಆಗಿದೆ, ಶಕ್ತಿ ಪೀಠ ಇದು ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ ಶಕ್ತಿ ಪೀಠ ಅಂದಾಗ ಎಲ್ಲ ದೇವಾಲಯಗಳಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಇಲ್ಲಿ ಸುಮಾರು ಹದಿನೆಂಟು ಹಾಡಗಳಿಂದ ಭೂಮಿಯನ್ನು ಶೋಧನೆ ಮಾಡಿ ಅಲ್ಲಿ ಒಳ್ಳೆ ಏನು ದ್ರವ್ಯಗಳು ಅದಕ್ಕೆ ಸಂತಕ್ಕಂಥ ಎಲ್ಲ ದ್ರವ್ಯಗಳು ಹಾಕಿದರೆ, ಹಾಗಾಗಿ ಶಕ್ತಿ ಪೀಠದ ಮೇಲೆ ಅಮ್ಮ ಬಂದು ಕೂತ್ಕೊಂಡಿದ್ದಾಳೆ. ಕೆಳಗಡೆ ಆ ಏನು ಕೂರ್ಮಾವತಾರ ಆಗಿರ್ತಕ್ಕಂಥ ವಿಗ್ರಹ ಸ್ಥಾಪನೆ ಮಾಡಿದೆ. ಆ ವಿಗ್ರಹವನ್ನು ನಾವು ತಿಳಿದ ಹಾಗೆ ಗ್ರಾಮ ಪ್ರಶ್ನೆ ಏನು ದಾಸರಲ್ಲಿ ಎಲ್ಲ ಆ ವಿಗ್ರಹವನ್ನು ತೆಗೆದುಕೊಂಡು ಬಂದಿದ್ದು ತುಂಬಾ ತುಂಬಾ ಕೋಣಮಿಂದ ಆ ತೆಗೆದುಕೊಂಡು ಬಂದು ಇಲ್ಲಿ ಸ್ಥಾಪನೆ ಮಾಡಿ ಅದರ ಮೇಲೆ ಅಮ್ಮನ ಕೂಡಿಸಿದ್ವಿ. ಹಾಗಾಗಿ ಒಂದು ಶಕ್ತಿ ಪೀಠ. ಏನಾರ ಅನ್ಕೊಂಡು ಇಲ್ಲಿ ಯಾರೇ ಬರಲಿ, ವಿವಾಹದ ತೊಂದರೆ ಆಗಿದೆ, ಅಮ್ಮ ಮದುವೆ ಆಗ್ಬೇಕಾಗಿದೆ, ನಿನ್ನ ಅನುಗ್ರಹ ಆಗ್ಬೇಕು ಅಂದ್ರೆ ಇಲ್ಲಿ ಏನೋ ರಾಕೇಶ್ ಶರ್ಮಾ ಅವರಾಗ್ಲಿ ಅವ್ರ ತಾಯಿಯವರಾಗ್ಲಿ ಇಲ್ಲಿ ಏನೋ ಒಂದು ವಸ್ತುವನ್ನು ಕೊಡ್ತಾರೆ, ತೆಗೆದುಕೊಂಡು ಅದನ್ನ ತೆಗೆದುಕೊಂಡಾಗ ಅವರು ಕಟ್ಟಿದ್ರೆ ವಿವಾಹ ಆಗುತ್ತೆ. ಸಂತಾನ ಭಾಗ್ಯ, ಮಕ್ಕಳಿಲ್ಲ, ವರ್ಷದಲ್ಲಿ ಮಕ್ಕಳಾಗ್ತವೆ. ಉದಾಹರಣೆ ಇಲ್ಲಿನ ಅರ್ಚಕರೇ ರಂಗಸ್ವಾಮಿಯವರ ಪುತ್ರ ಆಗಿರ್ತಕ್ಕಂಥ ರಾಕೇಶ್ ಶರ್ಮಾ ಅವರಿಗೆ ಸುಮಾರು ವರ್ಷದಿಂದ ಅವ್ರ ತಾಯಿ ಒಂದೇ ಒಂದು ಸಂಕಲ್ಪ, ಅಮ್ಮ ಅಣ್ಣ ಇಲ್ಲಿ ಸಾಕಷ್ಟು ಜನ ಬರ್ತಾ ಇದ್ರೆ ಎಲ್ಲರೂ ಸಹ ತಾಯಿ ಅನುಗ್ರಹ ಆಗುತ್ತೆ, ನನ್ನ ಕರ್ಮಾನುಸಾರ ನನಗೇನು ಗೊತ್ತಿಲ್ಲ, ನನ್ನ ಮನೆಗೆ ಸೊಸೆ ಬರ್ತಾ ಇಲ್ಲ, ನನ್ನ ಮಗನೇ ಮದುವೆ ಆಗ್ತಿಲ್ಲ ಅಂತೇಳಿ ಕಳೆದ ವರ್ಷ ಸಂಕಲ್ಪ ಮಾಡಿಸ್ತು. ಒಳ್ಳೆ ನಿಶ್ಚಲವಾಗಿರ್ತಕ್ಕಂಥ ಮನಸ್ಸಿಂದ ಅಮ್ಮನ ಪ್ರಾರ್ಥನೆ ಮಾಡ್ಕೊಡಿ, ನಿಮ್ಗೆ ಯಾಕೆ ಕೊಡೋದಿಲ್ಲ, ಯಾಕೆ ಒಳ್ಳೆ ಸೊಸೆ ಬರೋದಿಲ್ಲ, ಪ್ರಾರ್ಥನೆ ಮಾಡ್ಕೊಡಿ ಅಂತೇಳಿ ಕಳೆದ ವರ್ಷ ಅವರು ಕೂಡಿಸಿ ಕಂಕಣವನ್ನ ಕಟ್ಟಿ ಪ್ರಾರ್ಥನೆ ಮಾಡ್ಕೊಂಡ್ರು. ನಾವು ಆಗ.
ತಮಾಷೆ ಹೇಳಿದ್ರು, ಮುಂದಿನ ವರ್ಷಕ್ಕೆ ಒಳ್ಳೆ ಊಟ ಹಾಕ್ಬೇಕು ರಾಕೇಶ್ ಅಂತ ಹೇಳಿ. ಹಾಗೆ ನೋಡಿ, ಅಮ್ಮ ಅಮ್ಮನ ಅನುಗ್ರಹ ಗೊತ್ತಿಲ್ಲ, ಒಳ್ಳೆ ಸೊಸೆ ಬಂದಿದ್ದಾರೆ, ವಿವಾಹ ಆಯ್ತು ದೇವಸ್ಥಾನ ಅರ್ಚಕರಿಗೆ. ಈಗ ಅದೇ ರೀತಿಯಾಗಿ ಹೋದ್ ಸಾರಿ ನಾವು ಆಶೀರ್ವಾದ ಮಾಡುದು, ಮುಂದಿನ ಸಾರಿ ಸಂತಾನ ಭಾಗ್ಯ. ಯಾಕೆ ಸಂತಾನ ಭಾಗ್ಯ? ಅಮ್ಮ ಸೇವೆ ಮಾಡ್ಬೇಕಲ್ಲ, ಹೆಣ್ಣು ಮಗು ಆಗ್ಲಿ ಗಂಡು ಮಗು ಆಗ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಹಾಗೆ ಉಳಿಸ್ಕೊಳ್ಬೇಕು. ಅದಕ್ಕೋಸ್ಕರ ನಿನ್ನ ಅನುಗ್ರಹ ಆಗ್ಬೇಕು, ಅಮ್ಮನ ಪ್ರಾರ್ಥನೆ ಮಾಡ್ಕೊ ಅಂತ ಹೇಳಿದಾಗ ಈಗ ಆ ಹೆಣ್ಣು ಮಗಳಿಗೆ ಒಂಬತ್ತು ತಿಂಗಳು ತುಂಬಿದೆ. ಒಂಬತ್ತು ತಿಂಗಳು ತುಂಬಿ ಸಾಧಾರಣವಾಗಿ ಡಾಕ್ಟರ್ ನಿನ್ನೆನೋ ಮೊನ್ನೆನೋ ಮಗು ಸಂತಾನ ಆಗುತ್ತೆ ಅಂತ ಹೇಳಿದ್ರು. ಇವರಿಗೆಲ್ಲ ಗೊಂದಲ ಆಗಿತ್ತು. ಜಾತ್ರೆಗೆ ನಾವೆಲ್ಲ ವಿಚಾರ ಮುಗಿಸ್ಬಿಟ್ಟಿದೀವಿ. ನಮ್ಗೇನ ಸಂತಾನ ಭಾಗ್ಯ ಆದಾಗ ನಮ್ಗೆ ದೇವಸ್ಥಾನ ಕಡೆ ಹೋಗ್ಬೋದಾ ಹೋಗ್ಬಾರ್ದು ಅಂತ ಅವರ ಸಂಶಯ ಇತ್ತು. ಅವರು ದೂರ್ವ ದೂರ್ವ ಮುಖಾಂತರವಾಗಿ ಹೇಳಿದಾಗ ನಾನು ಹೇಳಿದೆ ಅವರಿಗೆ, ಅಮ್ಮನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ, ಅವರೇ ಅದಕ್ಕೆ ಒಂದು ದಾರಿ ತೋರಿಸ್ತೇವೆ ಅಂದಾಗ ನೋಡಿ ವೈದ್ಯರೇ ಡಾಕ್ಟರ್ ಹೇಳಿದಾರೆ, ಸೋಮವಾರ ಕರ್ಕೊಂಡ್ ಬನ್ನು ಕರ್ಕೊಂಡ್ ಬನ್ನಿ, ಸೋಮವಾರ ಯಾವ್ದೋ ಪುತ್ರ ಸಂತಾನ ಪುತ್ರ ಸಂತಾನ ಆಗುತ್ತೆ ಅಂತೇಳಿ ಅಮ್ಮನೇ ಹೇಳಿದಾರೆ. ಇದಕ್ಕೆಲ್ಲ ನಿದರ್ಶನ, ಇದು ಕಟ್ಟುಕತೆ ಎಲ್ಲ, ನಾವೇನು ವಿಚಾರವನ್ನು ತುಂಬಿಕೊಂಡು ಹೇಳ್ತಕ್ಕಂಥ ವಿಚಾರ ಅಲ್ಲ, ಇದೆಲ್ಲ ಅಮ್ಮನ ಕೃಪೆ. ನೀವೇ ಯೋಚನೆ ಮಾಡಿ, ಮೊನ್ನೆ ಮೂರು ದಿವಸ ಮುಂಚೆ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ವಾಪಸ್ ಕಳ್ಸಿದ್ದಾರೆ, ಸೋಮವಾರ ಕರ್ಕೊಂಡ್ ಬನ್ನಿ ಅಂತೇಳಿ. ಸೋಮವಾರ ಕರ್ಕೊಂಡ್ ಬನ್ನಿ ಅಂದ್ರೆ ಅಷ್ಟೊತ್ತಿಗೆ ಅಮ್ಮನ ಕಾರ್ಯಗಳೆಲ್ಲ ಮುಗ್ದಿರ್ತದಲ್ಲ. ಇವತ್ತೆಲ್ಲ ಆನಂದವಾಗಿ ಅಮ್ಮನ ವಿಜೃಂಭಣೆ ಆಗಿರ್ತಕ್ಕಂತ ಏನು ವಾರ್ಷಿಕೋತ್ಸವ ಮುಗಿದೋಗಿರ್ತದೆ, ಬರ್ತಕ್ಕಂಥ ಭಕ್ತ ಮಹಾಶಯ ಮಹಾಪ್ರಸಾದ ಸಿಗುತ್ತೆ, ತಾಯಿ ಆಶೀರ್ವಾದ ಆಗುತ್ತೆ, ಆಮೇಲೆ ಸಂತಾನ ಭಾಗ್ಯ ಕೊಡ್ತೀವಿ ಅಂತೇಳಿ ಅಮ್ಮನೇ ವಾಗ್ದಾನ ಹೇಳ್ಬಿಡ್ತಾರೆ. ಅದು ಒಂದೇ ಒಂದು ಉದಾಹರಣೆ, ಬೇರೆ ವಿಚಾರ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಸಾಧ್ಯ ಹೇಳಬೇಕು ಅಂದ್ರೆ ಸುಮಾರು ಒಂದು ಮೂರ್ನಾಲ್ಕು ದಿನಗಳ ಕಾಲ ಕೂತ್ಕೊಂಡು ಸಹ ಆ ವಿಚಾರಗಳ ವಿನಿಮಯ ಮಾಡ್ಲಿಕ್ಕೆ ಆಗಲ್ಲ ಮೇಡಮ್ ಅವರೇ. ಇದು ನಿಜ ಸಂಗತಿ, ಇವತ್ತಿನ ನಡೆದಿರ್ತಕ್ಕಂಥ ಘಟನೆ.
ಸರಿ, ಇನ್ನಷ್ಟೇ ವಿಷಯಗಳನ್ನ ತಿಳಿಸ್ಕೊಟ್ಟಿರೋದಕ್ಕೆ ನಮಸ್ತೆ ಗುರುಜಿ, ಹಾಗೆ ಧನ್ಯವಾದಗಳು.
ಆಯ್ತು, ಧನ್ಯವಾದಗಳು. ನನಗೂ ಅಷ್ಟು ವಿಚಾರ ಗೊತ್ತಿಲ್ಲ, ಆದ್ರೆ ನಾನು ಸಣ್ಣ, ನಾನು ಅವಾಗ ಚಿಕ್ಕ ಹುಡುಗ, ಇವ್ರ ಜೊತೆಲಿ ಪ್ರತಿಷ್ಠಾಪನೆ ಬಂದಾಗ, ಈ ನಮ್ಮ ಪರಮ ಪೂಜ್ಯ ಶ್ರೀ ಸವ್ಯಸಾಚ ಸ್ವಾಮಿಗಳ ಜೊತೆಯಲ್ಲಿ ಬಂದಾಗ ಅಂದಿನ ದಿನದಿಂದ ಅಂದಿನ ಹಿಂದೆ ಇರ್ತಕ್ಕಂಥ ದೇವಸ್ಥಾನಕ್ಕೂ ಈಗಿನ ಇರ್ತಕ್ಕಂಥ ದೇವಸ್ಥಾನಕ್ಕೂ ಈಗ ಬರ್ತಕ್ಕಂಥ ಭಕ್ತ ಮಹಾಶಯಗೂ ಇದೆಲ್ಲ ತಾಳೆ ಹಾಕಿದಾಗ ನಮ್ಗೆ ಹೇಳಲಿಕ್ಕೆ ಯಾವ ಸಹ ವಿಚಾರಗಳೇ ಇಲ್ಲ. ಅದಕ್ಕೋಸ್ಕರ ಇದಕ್ಕೆಲ್ಲ ಆಶೀರ್ವಾದ, ಪವಾಡ, ಶಕ್ತಿ ಇದೆಲ್ಲ ಅಮ್ಮನ ಕೊಡ್ಬೇಕು. ಇದೆಲ್ಲ ತಾಯಿ ಕೊಟ್ಟಿರ್ತಕ್ಕಂಥ ಶಕ್ತಿ. ಇದು ನಾವೇನ್ ಹೇಳ್ಬೇಕು, ಏನನ್ನು ಹೇಳ್ಬೇಕು ಹೇಳ್ಬಾರ್ದು ಅಂತಕ್ಕಂಥ ವಿಚಾರಗಳೆಲ್ಲ ಸಹ ಕೊಟ್ಟಾಗ ಸಹ ಇದಕ್ಕೆಲ್ಲ ರಾಜಮಾತ ಉಚ್ಚಂಗಿ ತಾಯಿಯ ಅನುಗ್ರಹ. ತಾವು ಸಹ ವಿಚಾರ ಕೇಳಿದಕ್ಕೆ ತಮ್ಮ ಎಲ್ಲ ಸಂಘಟನೆಗೆ ತುಂಬಾ ತುಂಬಾ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ನಮ್ಮ ಸಹಪಾಠಿ ನಮ್ಮ ಅರುಣ್ ಶರ್ಮಾ ಆಗ್ಬೋದು, ರಂಗನಾಥ್ ಶರ್ಮಾ ಆಗ್ಬೋದು, ನಮ್ಮ ಸುದರ್ಶನ ಆಗ್ಬೋದು, ಎಲ್ಲೂ ಸಹ ನನ್ನ ಸಹಕಾರ. ಯಾಕಂದ್ರೆ ನಾನೇನು ಮಾಡ್ಲಿಕ್ಕಾಗಲ್ಲ, ಎಲ್ಲ ಅವರೇ ಇಲ್ಲಿ ಎಲ್ಲ ಕಾರ್ಯಗಳು ನಡೆಸ್ಕೊಡ್ತಕ್ಕಂಥ ಅವರು. ಇದಕ್ಕೆ ನಮ್ಮ ಸಹಕಾರ ಕೊಡ್ತಕ್ಕಂಥವ್ರು ನಮ್ಮ ದೇವಸ್ಥಾನದ ಕಾರ್ಯ ಧರ್ಮದರ್ಶಿಗಳು ನಮ್ಮ ಲಲಿತಾ ರಾಘವ ಸ್ವಾಮಿಯ ಜೊತೆಯಲ್ಲಿ ಪುತ್ರರಾಗಿರ್ತಕ್ಕಂಥ ರಾಕೇಶ್ ಶರ್ಮ ಅವರು. ಅವ್ರು ಹಣ ಯಾರು ಬರ್ತಾರೋ ಬರೋರು ಗೊತ್ತಿಲ್ಲ, ನೀವೇ ಪ್ರತಿ ವರ್ಷವೂ ಸಹ ತಂದೆಯವರ ಕಾಲದಿಂದ ನಡ್ಕೊಂಡ್ ಬಂದಿದ್ರ, ಈಗೂ ನೀವೇ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅವರ ಒಂದು ಸಂಕಲ್ಪ ಏನಿದೆಯೋ ಹಾಗೆ ಅವರ ಸಂಕಲ್ಪದ ಮೇರೆಗೆ ಅವ್ರು ಏನ್ ಹೇಳ್ತಾರೋ ಅವ್ರು ನೋಡ್ಲಿಕ್ಕೆ ಹೀಗಿರ್ತಾರೆ. ಎಲ್ಲಿ ತಪ್ಪು ಮಾಡ್ದೋ, ಅಲ್ಲಿ ಎಲ್ಲಿ ನಾವೇನು ಏನಾದ್ರು ಕಾರ್ಯಕ್ರಮ ನಿಲ್ಲಿಸೋದ್ರೆ ಎಲ್ಲ ಅವ್ರ ರಾತ್ರಿಗೆ ಅವ್ರಿಗೆ ಕನಸಲ್ಲಿ ಬರ್ತಾರೆ, ಅಮ್ಮ ಹೇಳ್ತಾರೆ ಇಲ್ಲೇನೋ ತಪ್ಪು ಮಾಡಿದ್ರೆ ನೀವಿ, ನೀವೇನೋ ತಪ್ಪು ಮಾಡಿದ್ರ, ಏನೋ ಬಿಟ್ಟಿದ್ರ, ಏನೋ ಆಗಿದೆ. ಇನ್ನು ನೀವೇ ನಿನ್ನೆ ಸಂಜೆ ಬಂದಾಗ ನೋಡಿ ಧಾರಾಕಾರ ವರ್ಣ, ನಾಲ್ಕು ಗಂಟೆಗೆ ಮಳೆ. ನಮ್ಮ ಮಹೇಶ್ ಅವ್ರು ಹೇಳ್ತಾ ಇದ್ರು, ಅಣ್ಣ ಎಲ್ಲ ಅಮ್ಮ ಅಲಂಕಾರವಾಗಿ ಕೂತ್ಬಿಟ್ಟಿದ್ದಾಳೆ, ಎಲ್ಲ ಅಲಂಕಾರ ಭರಿತವಾಗಿ ಅಮ್ಮ ಕೂತ್ಕೊಂಡಿದ್ದಾಳೆ, ಮತ್ತೆ ಬೆಳ್ಳಿ ಪಲ್ಲಕ್ಕೂ ಸಹ ಸಿದ್ಧತೆ ಆಗಿದೆ, ಉಸ್ತು ಕರ್ಕೊಂಡು ಹೋಗ್ಬೇಕು, ಗೊತ್ತಿಲ್ಲ ಏನ್ ಮಾಡ್ತಾರೋ ಅಂತೇಳಿ. ರಾಕೇಶ್ ಅವ್ರ ಹತ್ರ ನಾನು ಸಹ ಪ್ರಶ್ನೆ ಮಾಡಿದೆ, ಏನ್ ರಾಕೇಶ್ ಈ ರೀತಿ ಆಗೋಯ್ತಲ್ಲ, ಪ್ರತಿ ವರ್ಷ ಉತ್ಸವ ಆದ್ಮೇಲೆ ಮಳೆ ಬರ್ತಿತ್ತು ತಪ್ಪದೆ ಪ್ರತಿ ವರ್ಷ, ಇದು ನಿರ್ದರ್ಶನ. ಉತ್ಸವ ಗಂಗೆ ಪೂಜೆ ಹೋಗುವಾಗ ಸ್ವಲ್ಪ ವರ್ಣ ಆಗ್ತಾ ಇತ್ತು, ಮಳೆ ಆಗ್ತಾ ಇತ್ತು. ಉತ್ಸವವನ್ನು ಮಾಡ್ಕೊಂಡು ಬಂದ್ರೆ ಧಾರಾಕಾರ ಮಳೆ ಬರ್ತಾ ಮಳೆ ಬರ್ತಾ ಇತ್ತು. ಇದು ಮೊದಲೇ ಬರ್ತೀಯಲ್ಲಪ್ಪ, ಇದೇನಿದು, ಏನ್ ಮಾಡೋದು ಈಗ ಅಂತೆಲ್ಲ ಯೋಚನೆ ಮಾಡುವಾಗ ರಾಕೇಶ್ ಅವರು ಒಂದೇ ಒಂದ್ ಎರಡು ಮಾತನ್ನ ಹೇಳಿದ್ರು, ಸ್ವಾಮಿ ನೀವು ಯೋಚನೆ ಮಾಡ್ಬೇಡಿ, ಅವ್ರೇನೋ ಎಲ್ಲ ಶುದ್ಧಿ ಮಾಡ್ಕೊಡೋಕ್ಕೋಸ್ಕರ ಅವಳ ವರ್ಣನ ಅನುಗ್ರಹ ಆಗಿದೆ, ಅದಕ್ಕೋಸ್ಕರ ಅವಳ ಶಕ್ತಿ, ಅವಳ ಪ್ರಮಾಣ, ಅವಳ ಉಸು ಕೋಳೆ ಹೋಗ್ತಾರೆ ನೋಡಿ ಅಂತ ಹೇಳಿದ್ರು. ನಮ್ಗೆ ಆಶ್ಚರ್ಯ, ನಮ್ಮ ಅರುಣವರು ಕೇಳಿದ್ರು, ಏನ್ ಇಷ್ಟೊಂದು ನೆರವು ಹೇಳ್ತಾರ ರಾಕೇಶ್ ಅವರು ಅಂತೇಳಿ. ರಾಕೇಶ್ ಅವ್ರು ಹೇಳ್ತಾ ಇಲ್ಲ, ಅಮ್ಮ ರೂಪದಲ್ಲೇ ಅವ್ರು ಹೇಳ್ತಾ ಇದ್ರೆ, ಅರುಣ್ ಇದ್ರಲ್ಲಿ ಯೋಚನೆ ಮಾಡ್ಬೇಡಿ, ಇದು ಶಕ್ತಿ ಪೀಠ, ಇದು ಎರಡು ಮಾತೇ ಇಲ್ಲ. ಹಾಗಾಗಿ ಎಲ್ಲ ಅವರ ಕಾರ್ಯ ಕಾರ್ಯಕ್ರಮಗಳು ಯಾವ ಸಂದರ್ಭದಲ್ಲಿ ಏನಾಗ್ಬೇಕು, ನಾವು ನಮ್ಮ ಭ್ರಮೆ ಅಷ್ಟೇ, ಇದಾಗ್ಬೇಕು ಅದಾಗ್ಬೇಕು ಅಂತ ಅನ್ಕೊಂತೀವಿ, ಇದು ನಮ್ಮ ಭ್ರಮೆ, ಇದೆಲ್ಲ ಅವ್ರು ನಡೆಸ್ಕೊಂತಾರೆ ಬಿಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ನೋಡಿ, ನಿಮ್ಮ ನೀವು ನೋಡುವ ಹಾಗೆ ನಾಲ್ಕು ಗಂಟೆ ಮಳೆ ಪ್ರಾರಂಭ ಆಗಿದ್ದು ಆರೂವರೆಗೆ ಸಮಾಪ್ತಿ ಆಯ್ತು.
ಇನ್ನೊಂದು ಹೇಳ್ಬೇಕಂದ್ರೆ ಮೂರು ವರ್ಷದ ಹಿಂದೆ ಘಟನೆ ಹೋಮೋದು ಮಳೆ ಬಂದಾಗ
ಹಾ, ಹೋಮದ ಹಾಗೆ ಹೋಮದಲ್ಲಿ ಹೋಮವನ್ನ ಅಗ್ನಿ ಪ್ರತಿಷ್ಠಾಪನೆ ಮಾಡಿದೀವಿ, ಧಾರಾಕಾರವಾಗಿ ಅಲ್ಲಿ ವರ್ಣ ಮಳೆ ಆಗ್ತಾ ಇದೆ. ಯಾವುದೇ ಕಾರಣ ಸಹ ನಮ್ಗೆ ಅಗ್ನಿ ಅವ್ರು ಕುಂದಲಿಲ್ಲ. ಕೊನೆಯದಾಗಿ ಪೂರ್ಣಾವತಿ ಆದ ನಂತರ ಧಾರಾಕಾರ ಮಳೆ, ಅದಕ್ಕೆ ನಿರ್ದೇಶನ ಅಮ್ಮದೇ ಇದೆ. ಹಾಗೆ ನೆನ್ನೂ ಸಹ ಸಂಜೆ ವಸ್ತುಮೂರ್ತಿ ಹೋದಾಗ ವಸ್ತುಮೂರ್ತಿ ಆ ವರ್ಣ ನಿಂತಾಗ ನಮ್ಮ ಹಾ ಮಹೇಶ್ ಅವರ ಮುಖದ ಕಾಂತಿ ನೋಡ್ಬೇಕಾಯ್ತು.
ಮಹೇಶ್.
ಯಾಕೆಂದ್ರೆ ಪಾಪ ಹನ್ನೊಂದು ಗಂಟೆಗೆ ಅವ್ರ ದೇವಸ್ಥಾನ ಬಂದಿರೋದು. ಹನ್ನೊಂದು ಗಂಟೆ ಬಂದಾಗ ಎಲ್ಲ ವಸ್ತ್ರ ಅಲಂಕಾರ ಮಾಡಿ ಅವನಿಗೆ ಅಲಂಕಾರ ಮಾಡಿ ಅವ್ರು ಕುಂದ್ಬಿಟ್ಟಿದ್ರು. ಮಳೆ ಕಡಿಮೆ ಆದಾಗ ಅವ್ರ ಮುಖದ ಕಾಂತಿಯೇ ಬೇರೆ ಇತ್ತು. ಇದಕ್ಕೆಲ್ಲ ನಿದರ್ಶನ ಅಮ್ಮನದೇ. ಏನೇ ವಿಚಾರ ಹೇಳ್ತಾ ಹೋದ್ರೆ ಸಮಯ ಸಾಕಾಗಲ್ಲ. ದಯವಿಟ್ಟು ಏನೋ ಸಹ ಇದ್ರಲ್ಲಿ ನಿಮ್ಗೆ ಏನಾದ್ರು ಸಹ ಗೊತ್ತಿಲ್ಲದೆ ವಿಚಾರ ನಾವ್ ಹೇಳಿದ್ರೆ, ಗೊತ್ತಿರೋ ವಿಚಾರ ಹೇಳಿದ್ರೆ ಮುಂದೆ ಅಮ್ಮನೇ ಅದಕ್ಕೆಲ್ಲ ವಿಚಾರ ನಿಮ್ಗೆ ತಿಳಿಸ್ಕೊಡ್ತಾರೆ. ತಾವು ನಮ್ಮನ್ನ ಕೇಳಿದ್ಕೆ, ನನ್ಗೆ ಗೊತ್ತಿರೋ ವಿಚಾರ ಹೇಳಿದ್ಕೆ ತುಂಬಾ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು.